ಹಾಯ್ ಹಲೋ ಎಲ್ಲ ರೈತ ಬಂಧುಗಳಿಗೆ ನಮಸ್ಕಾರ ರೀ. ಸೊ ಇವತ್ತು ನಾನು ಅದೀನಿ ರೀ ಪ್ರಾಪರ್ ಬಾಗೇವಾಡಿ ಒಂದು ತಾಲೂಕೊಳಗೆ ಅದೀನಿ. ಸೊ ಇವತ್ತು ಬಾಗೇವಾಡಿ ತಾಲೂಕೊಳಗೆ ತೊಗರಿ ಪ್ಲಾಟಿಗೆ ಬೀಜೋಪಚಾರ ನಮ್ಮ ಯುವ ಕಿಸಾನ್ ಗ್ರೋತ್, ಯುವ ಕಿಸಾನ್ ಕಿಂಗ್ ಡೆವಲಪರ್ ಬೀಜೋಪಚಾರ ಮಾಡಿ ಬಿತ್ತನೆ ಮಾಡಿದಾರ. ಸೊ ಇಲ್ಲೊಬ್ಬ ನಮ್ಮ ರೈತರು ಅದಾರ. ಸೊ ಅವ್ರ ರೈತರ ಅವ್ರ ಕಡೆನ ತಿಳ್ಕೊಳ್ಳೋಣ ಯಾವ ರೀತಿ ಬೀಜೋಪಚಾರ ಮಾಡ್ಯಾರ ಮತ್ತು ಯಾವ ರೀತಿ ಇದು ರಿಸಲ್ಟ್ ಅದ ಅನ್ನೋದು ನಿಮಗೆ ನಾನು ತೋರಿಸ್ತೀನಿ ರೀ ಸ್ವಲ್ಪ ಮಾತಾದ್ಮೇಲೆ. ಸರ್ ನಮಸ್ಕಾರ ರೀ.
ನಮಸ್ತೆ ಹೇಳಿ ಸರ್.
ಹಾಂ, ಇದು ಯುವ ಕಿಸಾನ ಯಾವ ರೀತಿ ಬೀಜೋಪಚಾರ ಬೀಜೋಪಚಾರ ಮಾಡಿದ್ರಿ ಸರ್?
ಸರ್ ಅಣ್ಣಾರು ಹೇಳಿದ್ರು.
ಈಗ ಸದಾಶಿವ ಸರ್ ಅದಾರ ರೀ, ಅವರಿಗೆ ಬೀಜೋಪಚಾರ ಮಾಡಿ ಕೊಟ್ಟಾರ. ಸೊ ಸದಾಶಿವ ಸರ್, ನೀವು ಹೇಳ್ಬೋದ್ರಿ ಅದನ್ನ ಬೀಜೋಪಚಾರ ಯಾವ ರೀತಿ ಮಾಡಿಕೊಟ್ರಿ?
ಸರ್, ತೊಗರಿ ಬೀಜಕ್ಕೆ ರೀ ಕಿಂಗ ಗ್ರೋತ ಡೆವಲಪರ್ ರೀ.
ಹಾಂ ರೀ.
ಮೂರು ಕೂಡಿಸ್ಕಿಸಿಂದ ಟ್ಯಾಕ್ಟ್ರ್ ಬರೋಕ್ಕಿಂತ ಮುಂಚೆ ಬೀಜಕ್ಕೆ ಮೂರು ಸಮ ಪ್ರಮಾಣವಾಗಿ ಹಚ್ಚಿ ಆರಾಕಿದೇವು ರೀ ಒಂದು ಹತ್ತು ಹದಿನೈದು ಮಿನಿಟ.
ಹಾಂ ರೀ. ಹಾಂ ಹಾಂ ರೀ.
ಆಮೇಲೆ ಟ್ಯಾಕ್ಟ್ರಿಗೆ ಹಾಕಿಸಿ ಗೋಧಿ ಹಾಂ.
ಬಿತ್ತಿಸಿದ್ರು. ಸೊ ಇದು ಸರ್ ನಿಮ್ಗೆ ರಿಸಲ್ಟ್ ಹೆಂಗೆ ಅನಿಸ್ತದ ರೀ?
ನಮ್ಗೆ ಏನು ಗೊತ್ತಾಗಲ್ಲ ಸರ್, ಆದ್ರೆ ನಾವು ಒಟ್ಟು ಒಟ್ಟು ಸಾವಯವ ಯೂಸ್ ಮಾಡ್ಬೇಕಂತ.
ಯುವ ಕಿಸಾನ್ ಕಿಂಗ್ ಗ್ರೋತ್ ಡೆವಲಪರ್ ಬೀಜೋಪಚಾರ ಮಾಡಿರಿ, ಬಟ್ ಇದು ರಿಸಲ್ಟ್ ನಿಮಗೆ ಅಂದ್ರೆ ಹೌದಪ್ಪ ಅಂದಂಗೆ ಅನ್ಸೈತೇನಿಲ್ರಿ?
ಹಾಂ, ಅನಿಸಿ ಅನಿಸಿದೆ ಸರ್.
ಹಾಂ, ನಮ್ಮ ರೈತರಿಗೆ ಏನು ಹೇಳಕ್ಕೆ ಇಷ್ಟಪಡ್ತೀರಿ ನೀವು? ಇದನ್ನ ರೈತರು ಯೂಸ್ ಮಾಡ್ಬೋದ್ರಿ?
ಆರಾಮ್ಸೆ ಯೂಸ್ ಮಾಡ್ಬೋದು.
ಆರಾಮ್ ಸರಿ ಯೂಸ್ ಮಾಡ್ಬೋದ್ರಿ.
ಗೊಬ್ಬರ ಅದಕ್ಕೆ ಸರ್ ನಾವು ಒಟ್ಟು ರಾಸಾಯನಿಕ ಯಾವುದು ಬೇಡ ಅಂತೇಳಿ ಸಾವಯವ ಕಡೆ.
ಹಾಂ, ಸೊ ನಮ್ಮ ರೈತರು ನೋಡ್ರಿ, ಅವ್ರದ್ದು ಏನು ಒಂದೇ ಒಂದು ರಾಸಾಯನಿಕ ಇಲ್ಲ, ನಮಗೆ ಒಟ್ಟ ಸಾವಯವ ಪದ್ಧತಿ ಒಳಗೆ ನಾವು ಭೂಮಿ ಮಾಡ್ಬೇಕನ್ನೋ ಉದ್ದೇಶ. ನೀವು ರಿಸಲ್ಟ್ ನೋಡ್ಬೋದ್ರಿ. ಹದಿನೈದು ಹದಿನಾರು ದಿವ್ಸಿನ ಪ್ಲಾಟ್ ಅದ. ಸೊ ಯಾವ ರೀತಿ ಬೆಳವಣಿಗೆ ಆಗ್ಯದ ಅನ್ನೋದು ನೀವು ಎಲ್ಲ ರೈತರು ಗಮನಿಸ್ಬೋದು, ಯಾವ ರೀತಿ ಅದಾವ ಬೆಳೆ ಅಂತ ಹೇಳಿ. ಸೊ ನೋಡ್ಬೋದ್ರಿ, ಈ ರೀತಿ ಬೆಳವಣಿಗೆ ಅದ್ರಿ. ಸೊ ಈ ರೀತಿ ರಿಸಲ್ಟ್.